ನಮಸ್ಕಾರ, Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಮುರಳೀಧರ್. ಮೊದಲಿಗೆ ಹೆಡ್ಲೈನ್ಸ್.
ಕಸಾಯಿಖಾನೆಗೆ ಸಾಗಿಸುತ್ತಿದ್ದ ದನಗಳ ರಕ್ಷಣೆ ಮಾಡಿದ ಚಿಂತಾಮಣಿ ಯುವಕರು. ಎರಡು ವಾಹನಗಳಲ್ಲಿ ಹನ್ನೊಂದು ದನಗಳನ್ನು ಬೆಂಗಳೂರಿಗೆ ರವಾನಿಸುತ್ತಿದ್ದ ಖದೀಮರು ವಾಹನ ಸಮೇತ ಪೊಲೀಸರಿಗೆ ಒಪ್ಪಿಸಿದ ಯುವಕರು. ಚಿಕ್ಕಬಳ್ಳಾಪುರದಲ್ಲಿ ನೂರ ನಲವತ್ತನೇ ಕಾಂಗ್ರೆಸ್ ಸಂಸ್ಥಾಪನೆ ದಿನಾಚರಣೆ. ಕಾರ್ಮಿಕ ಘಟಕದ ಪದಾಧಿಕಾರಿಗಳಿಂದ chickaballapur ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಕಾರ್ಯಕ್ರಮ. ನೆಹರು ಕುಟುಂಬದಿಂದಲೇ ಕಾಂಗ್ರೆಸ್ ಎಂದ ನಾಯಕರು. ಬಲಿಜ ಸಂಘಕ್ಕೆ ಮೂವತ್ತು ಗುಂಟೆ ಜಮೀನು ಮಂಜೂರು. ಚಿಂತಾಮಣಿ ನಗರದಲ್ಲಿ ಮೂವತ್ತು ಗುಂಟೆ ಜಮೀನು ಮಂಜೂರು ಮಾಡಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್. ಬಲಿಜ ಸಮುದಾಯದಿಂದ ಸಚಿವರಿಗೆ ಕೃತಜ್ಞತೆ.
ವಾರ್ತೆಗಳ ವಿವರ. ಎರಡು ಟಾಟಾ ಏಸ್ ವಾಹನಗಳಲ್ಲಿ ಹನ್ನೊಂದು ದನಗಳನ್ನು ಬೆಂಗಳೂರಿನ ಕಸಾಯಿಖಾನೆಗೆ ಸಾಗಿಸುತ್ತಿದ್ದ ವೇಳೆ ಚಿಂತಾಮಣಿ ಬೆಂಗಳೂರು ರಸ್ತೆಯ ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದ ತಿರುವಿನಲ್ಲಿ ವಾಹನಗಳನ್ನು ತಡೆದು ಪೊಲೀಸರು ವಶಕ್ಕೆ ಒಪ್ಪಿಸಲಾಗಿದೆ.
ಚಿಂತಾಮಣಿ ನಗರದ ಹಸುಗಳ ಸಂತೆ ಬಳಿ ಟಾಟಾ ಏಸ್ ವಾಹನಗಳಲ್ಲಿ ದನಗಳನ್ನು ತುಂಬಿಕೊಂಡು ಹೋಗ್ತಿರೋದನ್ನ ಕಂಡು ಅನುಮಾನಗೊಂಡ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಪೊಲೀಸರು ಬರೋದನ್ನ ತಿಳಿದು ಎರಡು ವಾಹನಗಳು ತಪ್ಪಿಸಿಕೊಂಡು ಕುರುಟಹಳ್ಳಿ ಕಡೆಯಿಂದ ಬೆಂಗಳೂರು ಕಡೆಗೆ ಹೊರಟು ಹೋಗ್ತಿದ್ವು ಅಂತ ಭರತ್ ಮತ್ತು ಮೊದಲಿಯರ್ ಅನ್ನೋರು ನಗರ ಠಾಣೆಗೆ ನೀಡಿರುವ ದೂರಿನಲ್ಲಿ ತಿಳಿಸಿದ್ದಾರೆ.
ಏನು ಈ ದಿನ ಶನಿವಾರ ಬೆಳಗ್ಗೆ ಎಂಟು ಎಂಟೂವರೆ ಸಮಯದಲ್ಲಿ ಒಂದು ಎರಡು ಟಾಟಾ ಏಸ್ ಗಾಡಿಗಳಲ್ಲಿ ಹಸುಗಳನ್ನು ತುಂಬ್ಕೊಂಡು ಬರ್ತಾ ಇರ್ತಾರೆ ಕಾಣಿಸ್ತು ನಮಗೆ. ಬಂತು, ನಾವು ಬರ್ತಾ ಇದ್ವಿ, ಅಲ್ಲಿ ನಿಲ್ಲಿಸಿದ್ರು. ಈ ಮಸ್ತೇನಹಳ್ಳಿ ಕ್ರಾಸ್ ಹತ್ರ ನಿಲ್ಲಿಸಿದ್ರು. ನಮ್ಮ ರವಿ ಅವರು ಅಲ್ಲಿ ಏನಿದು ಇಲ್ಲಿ ನಿಲ್ಸಿದ್ದೀರಾ ಯಾಕು ಅಂತ ಕೇಳಿದಾಗ, ಈ ಥರ ಕಸಾಯಿ ಖಾನೆಗೆ ತಗೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮ ರವಿ ಅವರೆಲ್ಲ ನಮ್ಗೆ ಫೋನ್ ಮಾಡಿ, ಈ ಥರ ಕಸಾಯಿ ಖಾನೆಗೆ ತಗೊಂಡು ಹೋಗ್ತಾ ಇದ್ದಾರೆ ಅಂತ ಪೊಲೀಸ್ಗೊಂದು ಇನ್ಫಾರ್ಮೇಷನ್ ಕೊಡಿ ಅಂತ ಹೇಳಿದ್ರು. ನಾವು ಅದನ್ನು ಒನ್ ಒನ್ ಟೂಗೆ ಫೋನ್ ಮಾಡಿ, ಮತ್ತು ಅಲ್ಲಿಂದ ಪೊಲೀಸರು ನಮಗೆ ಆಯಿತು ನೀವು ಮಾತಾಡ್ತೀರಿ ನಾವು ಬರ್ತೀವಿ ಅಂದರು. ಮತ್ತು ನಾವು ಜೊತೆಯಲ್ಲಿ ಪೆಟ್ರೋಲ್ ಗಾಡಿ ಬಂತು. ಅಲ್ಲಿಂದ ನಾವು ಬಂದು ಆ ರವಿ ಅವ್ರ ಹತ್ರ ಜೊತೆಗೆ ಸೇರಿಕೊಂಡು ಏನು ಏನು ಅಂತ ಕೇಳಿದಾಗ ಪೊಲೀಸರ ಸಮ್ಮುಖದಲ್ಲೇ ಅವರೆಲ್ಲ ಚೆಕ್ ಮಾಡಿದಾಗ ಒಂದು ಕಾ ಟಾಟಾ ಏಸ್ ಗಾಡಿಯಲ್ಲಿ ಏಳು ಸ ಏಳು ಹಸುಗಳನ್ನ ಹಾಕ್ಕೊಂಡಿದ್ರು. ಇನ್ನೊಂದು ಟಾಟಾ ಏಸ್ ಗಾಡಿಯಲ್ಲಿ ಮೂರು ಹಸುಗಳನ್ನ ಹಾಕ್ಕೊಂಡಿದ್ರು. ಅದರ ಇವೆಲ್ಲ ನೋಡಿದಾಗ ನಮಗೆ ಹೊಟ್ಟೆಯಲ್ಲಿರೋ ಕರಳು ಕಿತ್ಕೊಂಬಂತು. ಏನಿವಾಗ ಸರ್ಕಾರಗಳು ಆ್ಯಕ್ಟ್ ತಂದಿದ್ದಾವೆ. ಏನು ಹೇಳಿ, ಗೋಹತ್ಯೆ ನಿಷೇಧ ಕಾನೂನು ತಂದಿದೆ. ಇದು ಚಾಲನೆಯಲ್ಲಿದ್ದರೂ ಕೂಡ ಈ ಥರ ಯಥೇಚ್ಛವಾಗಿ ವಾರ ವಾರ ಶನಿವಾರ ಭಾನುವಾರ ಕಸಾಯಿಖಾನೆಗಳಿಗೆ ಬೆಂಗಳೂರಿಗೆ ಚಿಂತಾಮಣಿಯಿಂದ ಯಥೇ ಯಥೇಚ್ಛವಾಗಿ ಹೋಗ್ತಾ ಇದ್ದಾವೆ. ಹೆಂಗಿಲ್ಲ ಹೆಂಗಿಲ್ಲ ಅಂದ್ರೂ ಒಂದು ಐನೂರರಿಂದ ಸಾವಿರವರೆಗೂ ಶನಿವಾರ ಭಾನುವಾರ ಸಂತೆಯಲ್ಲಿ ಹೋಗ್ತಾ ಇದ್ದಾವೆ.
ಕೆಲ ಯುವಕರು ಬೈಕ್ಗಳಲ್ಲಿ ಹಿಂಬಾಲಿಸಿಕೊಂಡು ಹೋಗಿ ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದ ತಿರುವಿನಲ್ಲಿ ವಾಹನಗಳಿಗೆ ತಡೆ ಹಾಕಿದ್ದಾರೆ. ಅಷ್ಟರಲ್ಲಿ ಪೊಲೀಸರು ಆಗಮಿಸಿದ್ದಾರೆ. ಒಂದು ವಾಹನದಲ್ಲಿ ಏಳು, ಮತ್ತೊಂದು ವಾಹನದಲ್ಲಿ ನಾಲ್ಕು ಹಸುಗಳಿದ್ವು. ಏಳು ಹಸುಗಳನ್ನು ತುಂಬಿದ್ದ ವಾಹನದಲ್ಲಿ ಹಸುಗಳು ಚಿತ್ರಹಿಂಸೆಯನ್ನ ಅನುಭವಿಸುತ್ತಿದ್ವು. ಮೈಮೇಲೆ ಅಲ್ಲಲ್ಲಿ ರಕ್ತ ಬರ್ತಿತ್ತು ಅಂತ ದೂರಿನಲ್ಲಿ ತಿಳಿಸಿದ್ದಾರೆ. ಪೊಲೀಸರು ವಾಹನಗಳ ಚಾಲಕರನ್ನ ವಿಚಾರಣೆ ನಡೆಸಿದಾಗ ಮೂರು ವಾಹನಗಳನ್ನು ಕಸಾಯಿಖಾನೆಗೆ ಸಾಗಿಸುತ್ತಿರುವುದಾಗಿ ಒಪ್ಪಿಕೊಂಡಿದ್ದಾರೆ. ವಾಹನಗಳನ್ನು ಚಾಲಕರ ಸಮೇತ ಪೊಲೀಸ್ ಠಾಣೆಗೆ ಕರೆದೊಯ್ಯಲಾಯಿತು. ವಾಹನಗಳ ಚಾಲಕರು ಮತ್ತು ಕೃತ್ಯಕ್ಕೆ ಕಾರಣರಾದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ದೂರಿನಲ್ಲಿ ಕೋರಲಾಗಿದೆ. ಪೊಲೀಸರು ಪಶುವೈದ್ಯಕೀಯ ಇಲಾಖೆ ವೈದ್ಯರನ್ನ ಕರೆಸಿ ಹಸುಗಳಿಗೆ ಪ್ರಥಮ ಚಿಕಿತ್ಸೆ ಕೊಡಿಸಿದ್ರು. ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಗಳನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ನೂರ ನಲವತ್ತನೇ ಕಾಂಗ್ರೆಸ್ ಸಂಸ್ಥಾಪನೆ ದಿನಾಚರಣೆಯನ್ನು chickaballapur ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಇಂದು ಆಯೋಜಿಸಲಾಗಿತ್ತು. ಹಲವು ಮುಖಂಡರು ಭಾಗವಹಿಸಿದ್ದ ಸರಳ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಇತಿಹಾಸದ ಬಗ್ಗೆ ಸ್ಮರಿಸಲಾಯಿತು.
chickaballapur ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಇಂದು ನೂರ ನಲವತ್ತೊಂಬತ್ತನೇ ಕಾಂಗ್ರೆಸ್ ಸಂಸ್ಥಾಪನಾ ದಿನಾಚರಣೆ ಆಯೋಜಿಸಲಾಗಿತ್ತು. ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷ ಕೋನಪಲ್ಲಿ ಕೋದಂಡ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಹದಿನೆಂಟು ಇಪ್ಪತ್ತೈದು ಡಿಸೆಂಬರ್ ಇಪ್ಪತ್ತೆಂಟರಂದು ಬಾಂಬೆ ನಗರದಲ್ಲಿ ಎಒ ಹ್ಯೂಮ್ ಮತ್ತು ಇಪ್ಪತ್ತೈದು ಎಐಸಿಸಿ ಸದಸ್ಯರೊಂದಿಗೆ ಪಕ್ಷವನ್ನ ಪ್ರಾರಂಭ ಮಾಡಲಾಯಿತು. ನಂತರದ ದಿನಗಳಲ್ಲಿ ಭಾರತದ ಇತಿಹಾಸದ ಪುಟಗಳಲ್ಲಿ ಕಾಂಗ್ರೆಸ್ ಬೆಳೆಯುವಂತಾಯಿತು ಅಂದರು.
ಇವತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ ಅರ್ಥಪೂರ್ಣವಾದಂತಹ ದಿನ ಇವತ್ತು. ಇವತ್ತು ಕಾಂಗ್ರೆಸ್ ಸಂಸ್ಥಾಪಕನ ದಿನಾಚರಣೆ. ಈ ಸಂದರ್ಭದಲ್ಲಿ ನಮ್ಮ ಮುಖಂಡರುಗಳು ಏನು ಇದು ಅನುಪಸ್ಥಿತಿಯಲ್ಲಿ ಇವತ್ತು ನಾವು ಇಷ್ಟೇ ಜನ ನಾವು ಇರೋದ್ರಿಂದ ಸರಳವಾಗಿ ನಾವು ಇವತ್ತು ಕಾಂಗ್ರೆಸ್ ಸಂಸ್ಥಾಪನಾ ದಿನಾಚರಣೆಯನ್ನ ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಾರ್ಯ ಕಚೇರಿಯಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಏನು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಎ ಹೋ ಉಮ್ ಎ ಹೋ ಉಮ್ ಅಂತ ಅವರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಏನು ಒಂದು ಸ್ವತಂತ್ರ ಹೋರಾಟಕ್ಕೆ ಕಾಂಗ್ರೆಸ್ ಪಕ್ಷದ ನಮ್ಮ ಮುಖಂಡರೆಲ್ಲ ಸೇರಿ ಬಾಂಬೆನಲ್ಲಿ ಒಂದು ಸಭೆಯನ್ನು ಕರೆದು ಈ ದಿನ ಡಿಸೆಂಬರ್ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಕಾಂಗ್ರೆಸ್ ಸ್ಥಾಪನೆಯನ್ನು ಮಾಡ್ತಾರೆ. ಅಂದಿನ ಏನು ಅನೇಕ ಮುಖಂಡರುಗಳು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅವತ್ತು ಬುನಾದಿಯನ್ನು ಹಾಕ್ತಾರೆ. ಬುನಾದಿಯನ್ನು ಹಾಕಿ ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಮುಖಂಡರು ಭಾರತದ ಸ್ವತಂತ್ರ ಹೋರಾಟಕ್ಕಾಗಿ ಆ ದಿನ ಕಾಂಗ್ರೆಸ್ ಸಂಸ್ಥಾಪನಾ ದಿನಾಚರಣೆಯನ್ನು ನಿರ್ಮಾಣ ಮಾಡ್ತಾರೆ. ಇದು ನಮಗೆ ಅತ್ಯಂತ ಕಠಿಣವಾಗಿ ನಮಗೆ ಕಷ್ಟದಿಂದ ಸ್ವತಂತ್ರ ಬರುತ್ತೆ. ಎಷ್ಟೋ ಬಲಿದಾನಗಳಾಗುತ್ತೆ, ಎಷ್ಟೋ ಪ್ರಾಣ ಬಲಿದಾನಗಳನ್ನ ಕಾಂಗ್ರೆಸ್ ಪಕ್ಷದಿಂದ ಕೊಡ್ತೇ ನೀಡ್ತೀವಿ.
ನೆಹರು ಕುಟುಂಬನೇ ಈ ದೇಶಕ್ಕೆ, ಈ ಪಕ್ಷಕ್ಕೆ ತ್ಯಾಗ ಮಾಡಿದ್ದಾರೆ. ದೇಶದ ಬೆನ್ನೆಲುಬಾಗಿ ಕಾಂಗ್ರೆಸ್ ಸಾಕಷ್ಟು ಕಾರ್ಯಕರ್ತರನ್ನ ಹುಟ್ಟುಹಾಕಿ ನೂರ ನಲವತ್ತನೇ ಸಂಭ್ರಮ ಆಚರಿಸುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಮುಖಂಡ ಲಕ್ಷ್ಮಣ್, ಗ್ಯಾರಂಟಿ ಸಮಿತಿ ಸದಸ್ಯ ದಿಬ್ಬೂರು ಶ್ರೀನಿವಾಸ್, ಬಾಬಾ ಜಾನ್ ಹಾಜರಿದ್ದರು.
ನನ್ನ ಹೆಸರು ರಾಜು ಅಂತ, ಏಳನೇ ವಾರ್ಡ್ ಗಂಗನಮಿದ್ದೆ. ಜಿಲ್ ಜಿಲ್ಲಾ ಕಾರ್ಯದರ್ಶಿಯಾಗಿ ನನ್ನ ಆಯ್ಕೆ ಮಾಡಿದ್ದಾರೆ ನಮ್ಮ ಕೋದಂಡನವರು. ಮತ್ತು ಇವತ್ತು ಕಾಂಗ್ರೆಸ್ ಪಕ್ಷದ ಸಂಸ್ಥಾಪನಾ ದಿನ ಆಗಿರೋದ್ರಿಂದ ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ಅದೇ ಇವತ್ತೇ ನನಗೆ ಪಕ್ಷದಲ್ಲಿ ಒಂದು ಕಾರ್ಯಕ್ರಮ ಘಟಕ ಕಾರ್ಮಿಕರ ಘಟಕದಲ್ಲಿ ನಮಗೆ ಒಂದು ಒಳ್ಳೆಯ ಸ್ಥಾನ ಕೊಟ್ಟಿದ್ದಾರೆ. ಎಲ್ಲ ಪಕ್ಷದಲ್ಲಿರೋಂಥ ಮುಖಂಡರನ್ನ ಮತ್ತು ಹಿರಿಯರನ್ನ ಮತ್ತು ಪಕ್ಷದಲ್ಲೇ ಇರೋಂಥ ನಮ್ಮ ಸ್ನೇಹಿತರನ್ನ ಮತ್ತು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಒಗ್ಗೂಡಿಕೊಂಡು ಎಲ್ಲರ ಹತ್ರ ಒಂದು ಸಮಾನತೆಯಿಂದ ಎಲ್ಲ ಒಂದು ವಿಶ್ವಾಸ ತಗೊಂಡು ಎಲ್ಲರ ಹತ್ರನೂ ಒಂದು ನಮ್ಗೆ ಗೊತ್ತಿರೋಂಥ ವಿಷಯಗಳನ್ನು ತಿಳ್ಕೊಂಡು ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸಂಘಟನೆ ಮಾಡಿಕೊಂಡು ಒಂದು ಒಳ್ಳೆಯ ಸಂಘಟನೆ ಮಾಡಿಕೊಂಡು ಪಕ್ಷನ ಬಲಪಡಿಸ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಚಿಂತಾಮಣಿ ತಾಲೂಕಿನ ವಿವಿಧ ಸಮುದಾಯಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಅಭಿವೃದ್ಧಿ ಸೇರಿದಂತೆ ಭವನಗಳ ನಿರ್ಮಾಣಕ್ಕಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಚಿಂತಾಮಣಿ ಶಾಸಕರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮುತುವರ್ಜಿ ವಹಿಸಿ ಜಮೀನು ಮಂಜೂರು ಮಾಡಿಸಿದ್ದು, ಬಲಿಜ ಸಮುದಾಯಕ್ಕೆ ಮೂವತ್ತು ಗುಂಟೆ ಭೂಮಿ ಮಂಜೂರು ಮಾಡಿಸಿದ್ದಾರೆ. ಹಾಗಾಗಿ ಬಲಿಜ ಸಮುದಾಯ ಸಚಿವರಿಗೆ ಕೃತಜ್ಞತೆ ಹೇಳಿದೆ.
ಚಿಂತಾಮಣಿ ತಾಲೂಕಿನ ವಿವಿಧ ಸಮುದಾಯಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಅಭಿವೃದ್ಧಿ ಸೇರಿದಂತೆ ಭವನಗಳ ನಿರ್ಮಾಣಕ್ಕಾಗಿ ನಗರದ ಹೊರವಲಯದ ನಲ್ಲಗುಟ್ಟಹಳ್ಳಿ ಸರ್ವೆ ನಂಬರ್ ನಲವತ್ತೆರಡರ ಬ್ಲಾಕ್ ಹದಿನೈದರಲ್ಲಿ ಆಯಾ ಸಮುದಾಯದ ಜನಸಂಖ್ಯೆಗೆ ತಕ್ಕಂತೆ ಜಾಗವನ್ನು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಂಜೂರು ಮಾಡಿಸಿದ್ದಾರೆ ಅಂತ ಬಲಿಜ ಸಂಘದ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ ಹೇಳಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಲಿಜ ಸಂಘದ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ಕನ್ನಡ ಸಾಹಿತ್ಯ ಪರಿಷತ್ ಸೇರಿ ವಿವಿಧ ಸಂಘ ಸಂಸ್ಥೆಗಳು ಹಾಗೂ ವಿವಿಧ ಸಮುದಾಯಗಳು ಸುಮಾರು ವರ್ಷಗಳಿಂದ ಸ್ಥಳವನ್ನು ಮಂಜೂರು ಮಾಡಿಸುವಂತೆ ಬೇಡಿಕೆ ಸಲ್ಲಿಸುತ್ತಿದ್ದರು. ಹಿಂದಿನ ಶಾಸಕರಿಗೂ ಅಧಿಕಾರಿಗಳಿಗೂ ತಾಲೂಕು ಆಡಳಿತ ಜಿಲ್ಲಾಧಿಕಾರಿಗಳಿಗೂ ಕೂಡ ಹಿಂದಿನ ಶಾಸಕರಿಗೂ ಅಧಿಕಾರಿಗಳಿಗೂ ತಾಲೂಕು ಆಡಳಿತ ಜಿಲ್ಲಾಧಿಕಾರಿಗಳಿಗೂ ಪ್ರತಿ ವರ್ಷ ಮನವಿ ಸಲ್ಲಿಸುತ್ತಿದ್ರು. ಉನ್ನತ ಶಿಕ್ಷಣ ಸಚಿವರು ವಿವಿಧ ಸಮುದಾಯಗಳ ಬೇಡಿಕೆಗಳಿಗೆ ಶಾಶ್ವತ ತೆರೆ ಎಳೆಯಲು ತೀರ್ಮಾನಿಸಿ ಮೂವತ್ನಾಲ್ಕು ಸಮುದಾಯಗಳಿಗೆ ನಲ್ಲಗುಟ್ಟಹಳ್ಳಿ ಬಳಿ ಉತ್ತಮ ಇಪ್ಪತ್ತೆಂಟು ಎಕರೆ ಪ್ರದೇಶವನ್ನು ಗುರುತಿಸಿ ಜಿಲ್ಲಾಧಿಕಾರಿಗಳ ಕಡೆಯಿಂದ ಮಂಜೂರು ಮಾಡಿಸಿದ್ದಾರೆ ಅಂತ ಹೇಳಿದರು. ಬಲಿಜ ಸಂಘಕ್ಕೆ ಮೂವತ್ತು ಗುಂಟೆ ಜಮೀನು ದೊರೆತಿದ್ದು, ಈವರೆಗೂ ಯಾರು ಮಾಡದಿದ್ದ ಕೆಲಸವನ್ನ ಸುಧಾಕರ್ ಮಾಡಿದ್ದಾರೆ ಅಂತ ಶ್ಲಾಘಿಸಿದರು.
ಸುಧಾಕರ್ ರೆಡ್ಡಿ ಅವರು ಕರೆಸಿ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಏನು ಬಲಿಜ ಕುಲಬಾಂಧವರು ತಾವು ಏನಿದ್ದೀರಿ, ತಮಗೂ ಸಹ ಏನಿವತ್ತು ನಮ್ಮ ತಾಲೂಕಿನಲ್ಲಿ ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ನಲ್ಲಗುಟ್ಟ ಗ್ರಾಮ ಸರ್ವೆ ನಂಬರ್ ನಲವತ್ತೆರಡರಲ್ಲಿ ಬ್ಲಾಕ್ ಹದಿನೈದರಲ್ಲಿ ಮೂವತ್ತು ಕುಂಟೆ ಜಮೀನನ್ನು ಬಲಿಜ ಸಮುದಾಯಕ್ಕೆ ನಮ್ಮ ನೆಚ್ಚಿನ ಶಾಸಕರು, ಸಚಿವರು ಮಂಜೂರು ಮಾಡಿರ್ತಾರೆ. ಆದ್ದರಿಂದ ನಮ್ಮ ತಾಲೂಕಿನ ಎಲ್ಲ ಬಲಿಜ ಕುಲಬಾಂಧವರು ಮುಖಂಡರ ಪರವಾಗಿ ಎಲ್ಲರೂ ಸೇರಿ ನಾವು ಇವತ್ತು ನಮ್ಮ ಸಚಿವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಬಂಧುಗಳೇ, ಬಲಿಜ ಕುಲಬಾಂಧವರಿಗೆ ಮೂವತ್ತು ಕುಂಟೆಯನ್ನ ಸಚಿವರು ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಬೇರೆ ಬೇರೆ ಸಮುದಾಯಗಳಿಗೂ ಸಹ ಇವತ್ತು ಸಚಿವರು ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆ ಎಲ್ಲ ಸಮುದಾಯದ ಪರವಾಗಿ ಸಹ ನಾನು ಮತ್ತೊಮ್ಮೆ ನಮ್ಮ ಸಚಿವರು ಸುಧಾಕರ್ ಅವರಿಗೆ ಅನಂತ ಅನಂತ ಈ ತಾಲೂಕಿನ ಜನತೆ ಪರವಾಗಿ ನಾನು ಅಭಿ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ಇಡೀ ರಾಜ್ಯದಲ್ಲಿ ನನಗೆ ತಿಳಿದಿರುವ ಮಟ್ಟಿಗೆ ಯಾವುದೇ ಒಂದು ಎಂ ಎಲ್ ಎ ಕ್ಷೇತ್ರದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎ ಕ್ಷೇತ್ರಗಳಿವೆ ಈ ರಾಜ್ಯದಲ್ಲಿ. ಇಷ್ಟೊಂದು ಎಲ್ಲ ಸಮುದಾಯವರೆಗೂ ಸಹ ದೂರದೃಷ್ಟಿಯನ್ನು ಇಟ್ಕೊಂಡು ಅದು ಒಂದು ಒಳ್ಳೆ ವ್ಯಾಲ್ಯೂಬಲ್ ಜಾಗ ಇವತ್ತು ಅಲ್ಲಿ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ.
ಸಚಿವರು ಮಂಜೂರು ಮಾಡಿಸಿದ ಜಾಗವನ್ನ ಸದುಪಯೋಗಪಡಿಸಿಕೊಳ್ಳಲು ಸಮುದಾಯದ ಮುಖಂಡರು ಶ್ರಮಿಸಬೇಕು ಅಂತ ಕುಂಟಿಗಟ್ಟೆ ಲಕ್ಷ್ಮಣ್ ಹೇಳಿದ್ರು. Imran Khan R K, Chintamani, Royals Kannada.
ವಿರಾಮದ ನಂತರ Royals Kannada Prime News ಮುಂದುವರಿಯುತ್ತದೆ.
ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ದೈವಿ ಶಕ್ತಿ ಸಂಸ್ಥಾನದಿಂದ ಪ್ರತಿಷ್ಠಾಪಿಸಿ ಸಿದ್ಧಿ ಮಾಡಲಾಗಿರುವ ಕರುಂಗಲಿ ಮಾಲೆ ಮತ್ತು ಬ್ರಾಸ್ಲೈಟ್ ನಿಮಗಾಗಿ ತಲುಪಿಸಲಾಗ್ತಿದೆ. ನಮ್ಮ ಕರುಂಗಲಿ ಮಾಲೆಯನ್ನ ಭಾರತದ ಮಾಜಿ ಪ್ರಧಾನಮಂತ್ರಿಗಳಾದ ಇಂದಿರಾ ಗಾಂಧಿಯವರಿಂದ ಹಿಡಿದು ಈಗಿನ ಸ್ಟಾರ್ ನಟರಾದ ಧನುಷ್ ರವರು ಕೂಡ ಧರಿಸಿ ಅಷ್ಟೈಶ್ವರ್ಯಗಳನ್ನು ಪಡೆದಿದ್ದಾರೆ. ಎಂಟು ಎಂಎಂ ಸರ್ಟಿಫೈಡ್ ಕರುಂಗಲಿ ಮಾಲೆಯನ್ನ ಎಬೋನಿ ಮರದ ತುಂಡುಗಳಿಂದ ಡಾರ್ಕ್ ಬ್ರೌನ್ ಬಣ್ಣದಿಂದ ಚೆಕ್ ಮಾಡಬಹುದು. ದಿವ್ಯ ಶಕ್ತಿ ಕರುಂಗಲಿ ಮಾಲೆಯನ್ನ ಧರಿಸೋದ್ರಿಂದ ಅಥವಾ ಮನೆ ಮತ್ತು ಅಂಗಡಿಗಳಲ್ಲಿ ಪ್ರತಿಷ್ಠಾಪಿಸೋದ್ರಿಂದ ಸಾಲಬಾಧೆ, ಕಾಲಸರ್ಪ, ದೃಷ್ಟಿದೋಷ, ಮಕ್ಕಳ ವಿದ್ಯಾಭ್ಯಾಸ, ಅನಾರೋಗ್ಯ, ಮನೆಯಲ್ಲಿ ಅಶಾಂತಿ ಮುಂತಾದ ಸಾಕಷ್ಟು ಸಮಸ್ಯೆಗಳಿಂದ ಮುಕ್ತಿ ಮಾಡಿ ನೆಗೆಟಿವ್ ಎನರ್ಜಿಯನ್ನ ದೂರ ಮಾಡಿ ಮೆದುಳಿನ ನರತಂತುಗಳ ಮೇಲೆ ಪ್ರಭಾವ ಬೀರಿ ಅಗೋಚರ ಪ್ರಯೋಜನಗಳನ್ನು ಪಡೆಯಿರಿ. ಟಿವಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಈಗಲೇ ಆರ್ಡರ್ ಮಾಡಿ.
ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ಮಂಗಳೂರಿನ ಉಳ್ಳಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಆಯೋಜಿಸಿರುವ ಮಹಾನಾಯಕ ಜೈ ಭೀಮ್ ಕ್ರಿಕೆಟ್ ಟೂರ್ನಿಯಲ್ಲಿ ದೊಡ್ಡಬೆಳವಂಗಲ ಯುವಕರ ತಂಡ ಜನವರಿ ಎರಡು, ಮೂರು ಮತ್ತು ನಾಲ್ಕರಂದು ನಡೆಯುವ ಪಂದ್ಯಾವಳಿಯಲ್ಲಿ ಭಾಗವಹಿಸಲಿದೆ ಎಂದು ತಂಡದ ಮಾಲೀಕ ಮಹೇಶ್ ಹೇಳಿದರು.
ಮಂಗಳೂರಿನ ಉಳ್ಳಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಆಯೋಜಿಸಿರುವ ಮಹಾನಾಯಕ ಜೈ ಭೀಮ್ ಕ್ರಿಕೆಟ್ ಟೂರ್ನಿಯಲ್ಲಿ ದೊಡ್ಡಬೆಳವಂಗಲ ಯುವಕರ ತಂಡ ಜನವರಿ ಎರಡು, ಮೂರು, ನಾಲ್ಕರಂದು ನಡೆಯುವ ಪಂದ್ಯಾವಳಿಯಲ್ಲಿ ಭಾಗವಹಿಸಲಿದೆ. ಈ ಕುರಿತು ಮಾತನಾಡಿದ ತಂಡದ ಮಾಲೀಕ ಮಹೇಶ್, ದಲಿತ ಸಮುದಾಯಗಳ ಸಾಮಾಜಿಕ ಹಾಗೂ ಆರ್ಥಿಕ ಸಮಾನತೆಗಾಗಿ ಇಂತಹ ಕ್ರೀಡಾಕೂಟಗಳು ಸಹಕಾರಿಯಾಗಲಿದೆ. ದಲಿತ ಸಮುದಾಯಗಳ ಅಭಿವೃದ್ಧಿಗಾಗಿ ವಿಧಾನಸಭಾ ಸಭಾಪತಿ ಯುಟಿ ಖಾದರ್ ಅವರು ಕಲ್ಪಿಸಿರುವ ಅವಕಾಶಕ್ಕೆ ನಾವು ಆಭಾರಿಯಾಗಿದ್ದೇವೆ ಎಂದರು. ಹಲವಾರು ಶೋಷಣೆಗಳನ್ನು ಎದುರಿಸಿ ನಿರಂತರ ಹೋರಾಟಗಳ ಮೂಲಕ ಎಲ್ಲ ಕ್ಷೇತ್ರಗಳಲ್ಲಿ ಸಮಾನವಾಗಿ ನಿಲ್ಲುವ ಹಂತಕ್ಕೆ ದಲಿತರು ತಲುಪಿದ್ದೇವೆ. ಆದರೂ ಇಂದಿಗೂ ನಮ್ಮ ಮೇಲೆ ದೌರ್ಜನ್ಯಗಳು ನಿಂತಿಲ್ಲ. ಇಂತಹ ಸಂದರ್ಭದಲ್ಲಿ ದಲಿತ ಯುವಕರಲ್ಲಿ ಕ್ರೀಡಾ ಮನೋಭಾವ ಹೆಚ್ಚಿಸುವ ಇಂತಹ ಕಾರ್ಯಕ್ರಮಗಳು ನಿರಂತರವಾಗಿ ಆಯೋಜನೆ ಮಾಡಬೇಕಾಗಿದೆ. ಮಹಾನಾಯಕ ಜೈ ಭೀಮ್ ಕ್ರಿಕೆಟ್ ಟೂರ್ನಿಮೆಂಟ್ ಮೂಲಕ ಕಳೆದ ಹಲವು ವರ್ಷಗಳಿಂದ ದಲಿತ ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಜಗದೀಶ್ ಗಂಗೋಳಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇವೆ ಎಂದರು. ಸಮುದಾಯಗಳ ಅಭಿವೃದ್ಧಿಯಾಗಬೇಕಾದ್ರೆ ಬಹುಮುಖ್ಯವಾಗಿ ಸರ್ಕಾರದ ಎಲ್ಲ ಜನಪರ ಯೋಜನೆಗಳು ರಾಜ್ಯದ ಪ್ರತಿಯೊಬ್ಬ ಪ್ರಜೆಗೂ ತಲುಪುವ ಕಾರ್ಯವಾಗಬೇಕು. ಪ್ರತಿ ಹಿಂದುಳಿದ ಸಮುದಾಯಗಳು ಸರ್ಕಾರದ ಯೋಜನೆಗಳ ಸದ್ಬಳಕೆಯಿಂದಾಗಿ ತನ್ನ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಅಭಿವೃದ್ಧಿ ಹೊಂದಬಹುದು ಎಂದರು.
ಜೈ ಭೀಮ್ ಕ್ರಿಕೆಟರ್ಸ್ ಟೂರ್ನಿಯ ಆರ್ಗನೈಸರ್ ಆಗಿರ್ತಕ್ಕಂಥ ಜಗದೀಶ್ ಗಂಗೊಳ್ಳಿಯವರು, ಅವರು ನನ್ನ ಆತ್ಮೀಯ ಸ್ನೇಹಿತರು. ಸುಮಾರು ತಂಡಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ತಂಡ ಇದೇ ಪ್ರಪ್ರಥಮ ಬಾರಿಗೆ ಜೈ ಭೀಮ್ ಮಹಾನಾಯಕ ಟ್ರೋಫಿಯಲ್ಲಿ ಪಾಲ್ ಪಾಲ್ಗೊಳ್ತಾ ಇರೋದು. ಅದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಜೈ ಜಗದೀಶ್ ಗಂಗೊಳ್ಳಿಯವರು. ಅವರಿಗೆ ನಮ್ಮ ಎಲ್ಲ.
ಅಂಬೇಡ್ಕರ್ ಕೇವಲ ಅಸ್ಪೃಶ್ಯತೆ ನಿವಾರಣೆಗೆ ಶ್ರಮಿಸಿದರು ಎನ್ನುವ ದೃಷ್ಟಿಯಿಂದ ನೋಡದೆ ಅವರು ದೇಶಕ್ಕೆ ಮಹಿಳೆಯರು, ಯುವಕರು ಸೇರಿದಂತೆ ಎಲ್ಲ ವರ್ಗಗಳ ಕಲ್ಯಾಣಕ್ಕೆ ನೀಡಿದ ಕೊಡುಗೆ ಗಮನಿಸಬೇಕು ಎಂದು ಪೌರ ಕಾರ್ಮಿಕರ ಜಿಲ್ಲಾ ಸಂಘಟನಾ ಸಂಚಾಲಕ ಕೋಟಪ್ಪ ಹೇಳಿದರು.
ಬಾಗೇಪಲ್ಲಿ ಪಟ್ಟಣದ ಡಿವಿಜಿ ಮುಖ್ಯ ರಸ್ತೆಯ ಬಳಿ ತಾಲೂಕು ದಲಿತ ಸಂಘಟನೆಯ ವತಿಯಿಂದ ನೂರಾರು ದಲಿತ ಹೋರಾಟಗಾರರು ಚಿಕ್ಕಬಳ್ಳಾಪುರದ ಅಂಬೇಡ್ಕರ್ ಭವನದಲ್ಲಿ ದಲಿತ ಸಂಘರ್ಷ ಸಮಿತಿ ಹಮ್ಮಿಕೊಂಡಿದ್ದ ವಿಚಾರ ಸಂಕಿರಣದಲ್ಲಿ ಪಾಲ್ಗೊಳ್ಳಲು ತೆರಳುತ್ತಿದ್ದ ದಲಿತ ಮುಖಂಡರಿಗೆ ಶುಭ ಕೋರಿ ಮಾತನಾಡಿದ ಅವರು, ಬಿಆರ್ ಅಂಬೇಡ್ಕರ್ ಅವರು ದೇಶಕ್ಕೆ ನೀಡಿದ ಕೊಡುಗೆಗಳನ್ನು ಕೆಲವರು ಮರೆಮಾಚುವ ವ್ಯವಸ್ಥಿತ ಷಡ್ಯಂತ್ರ ನಡೆಸುತ್ತಲೇ ಇದ್ದಾರೆ. ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಹಕ್ಕು ಹಾಗೂ ಜವಾಬ್ದಾರಿಗಳನ್ನು ನೀಡಿದ ಅಂಬೇಡ್ಕರ್ ಸಮಾಜದಲ್ಲಿನ ಬಡವರಿಗೆ, ದುರ್ಬಲ ವರ್ಗದವರಿಗೆ ನ್ಯಾಯ ಕೊಡುವ ಮೂಲಕ ದೇಶದ ನೈಸರ್ಗಿಕ ಸಂಪನ್ಮೂಲಗಳ ರಕ್ಷಣೆಗೆ ಬುನಾದಿ ಹಾಕಿಕೊಟ್ಟವರೇ ಅಂಬೇಡ್ಕರ್. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಕಳೆದರೂ ಸಾಮಾಜಿಕ, ಆರ್ಥಿಕ, ರಾಜಕೀಯ ಹಾಗೂ ಸಮಾನತೆ ಅನ್ನೋದು ಕೆಲವರಿಗೆ ಮಾತ್ರ ಸೀಮಿತವಾಗಿದೆ ಅಂತ ಬೇಸರ ವ್ಯಕ್ತಪಡಿಸಿದ್ರು.
ಕರ್ನಾಟಕ ರಾಜ್ಯದಲ್ಲಿ ಎಪ್ಪತ್ತು ವರ್ಷಗಳಿಂದ ದಲಿತ ಸಂಘರ್ಷ ಸಮಿತಿ ಸಕ್ರಿಯವಾಗಿ ಕೆಲಸ ಮಾಡಿಕೊಂಡು ಬರ್ತಾ ಇದೆ. ಇದರಲ್ಲಿ ಎಷ್ಟೋ ಜನ ಮಹನೀಯರು ದಲಿತ ಸಂಘರ್ಷ ಸಮಿತಿಯಲ್ಲಿ ಕೆಲಸ ಮಾಡ್ತಾ ಈ ರಾಜ್ಯಕ್ಕೆ ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾರೆ. ಒಂದು ಕಾಲದಲ್ಲಿ ಅಸೆಂಬ್ಲಿಯಲ್ಲಿ ಕೂಡ ದಲಿತ ಸಂಘರ್ಷ ಸಮಿತಿ ಸಂಘಟನೆಯವರು ಹೋಗಿ ಅಸೆಂಬ್ಲಿ ಕೂಡ ಚರ್ಚೆ ಮಾಡ್ತಾ ಇವತ್ತು ನಮ್ಮ ಡಿ ಎಸ್ ಎಸ್ ವತಿಯಿಂದ ಇವತ್ತು ಜಿಲ್ಲಾ ಸಂಘಟನೆ ಮತ್ತು ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡಿದ್ದೀವಿ. ಈ ವಿಚಾರ ಸಂಕಿರಣಕ್ಕೆ ನಮ್ಮ ಬಾಗೇಪಲ್ಲಿ ತಾಲೂಕಿನ ಸುಮಾರು ನೂರರಿಂದ ನೂರೈವತ್ತು ಜನ ನಾವಿಲ್ಲಿಂದ ಯುವಕರು, ವಿದ್ಯಾವಂತರು, ಬುದ್ಧಿವಂತರು, ರೈತರು ಎಲ್ಲ ಕೂಡ ಹೋಗಿ ಇವತ್ತು ಆ ಕಾರ್ಯಕ್ರಮನ ಯಶಸ್ವಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಜ್ವಾಲಾಂತ ಸಮಸ್ಯೆಗಳಿದ್ದಾವೆ, ಅದನ್ನು ಕೈಗೆತ್ತಿಕೊಂಡು ನಮ್ಮ ದಲಿತ ಸಂಘಟನೆ ಪರವಾಗಿ ಹೋರಾಟಗಳು ಮಾಡುವ ಮುಖಾಂತರ ನಾವು ಯಶಸ್ವಿ ಮಾಡ್ತೀವಿ ಅಂತೇಳಿ ಈ ದಿನ ಮಾಧ್ಯಮ ಮುಖಾಂತರ ತಿಳಿಸೋಕ್ಕೆ ನಾವು ಇಷ್ಟ.
ಸುಬ್ಬು, ಭಾಗ್ಯನಗರ, Royals Kannada.
ದ್ವಿಚಕ್ರ ವಾಹನ ಸವಾರರಿಗೆ ಜೀವ ಉಳಿಸುವ ಏಕೈಕ ಉದ್ದೇಶ ಮೊದಲು ಸಕಾರಗೊಳ್ಳಬೇಕೆಂಬ ಉದ್ದೇಶದಿಂದ ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ನಮ್ಮ ಪ್ರಾಣ ರಕ್ಷಣೆ ಮಾಡಿಕೊಳ್ಳಬೇಕು ಎಂದು ಮಾಲೂರು ಇನ್ಸ್ಪೆಕ್ಟರ್ ರಾಮಪ್ಪ ಗುತ್ತಾರ್ ಹೇಳಿದರು.
ಮಾಲೂರು ನಗರದ ತಾಲೂಕು ಲಾರಿ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದಿಂದ ಲಾರಿ ಚಾಲಕರಿಗೆ, ಗೃಹ ರಕ್ಷಕ ದಳ ಸಿಬ್ಬಂದಿಗೆ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮದಲ್ಲಿ police inspector Ramappa Gutter helmet ವಿತರಿಸಿ ಮಾತನಾಡಿ, ವಾಹನ ಸವಾರರಿಗೆ ಜೀವ ಉಳಿಸುವಲ್ಲಿ ಹೆಲ್ಮೆಟ್ ಪ್ರಮುಖ ಪಾತ್ರ ವಹಿಸುತ್ತದೆ. ಹೀಗಾಗಿ ಮೊದಲು ದ್ವಿಚಕ್ರ ವಾಹನ ಸವಾರರಲ್ಲಿ ಜಾಗೃತಿ ಮೂಡಿಸಿ ನಂತರ ಹೆಲ್ಮೆಟ್ ಕಡ್ಡಾಯ ಜಾರಿಗೊಳಿಸುವಿಕೆ ತರಲಾಗುವುದು. ಹೆಲ್ಮೆಟ್ ಧರಿಸದೆ ಬೈಕ್ ಚಲಾಯಿಸುವವರಿಗೆ ಸ್ಥಳದಲ್ಲಿಯೇ ದಂಡ ವಿಧಿಸಲಾಗುವುದು. ಹಾಗಾಗಿ ಡಿಸೆಂಬರ್ ಒಂದರಿಂದ ಕಡ್ಡಾಯಗೊಳಿಸಲಾಗುತ್ತಿದೆ. ನಿಮ್ಮ ಪ್ರಾಣ ರಕ್ಷಣೆಗಾಗಿ ಎಲ್ಲ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಪುಂಡರು ವೀಲಿಂಗ್ ಮಾಡಿದ್ರೆ ಕೇಸು ದಾಖಲಿಸಿ ಇಪ್ಪತ್ತೈದು ಸಾವಿರ ದಂಡ ವಿಧಿಸಲಾಗುತ್ತೆ ಅಂತ ಹೇಳಿದರು.
ಬದಲಾವಣೆ ಆಗಬೇಕು. ಈಗ ಇಷ್ಟೆಲ್ಲ ಜನ ಸೇರಿದ್ರು ನೋಡಿದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಎಲ್ಲೋ ಒಂದ್ ಕಡೆ ಹೆಲ್ಮೆಟ್ ಬೆಲೆ ಗೊತ್ತಾಗಿದೆ ಅಂತ ನಮ್ಗೆ ಅನ್ಸುತ್ತೆ. ನಮಗೆ ಫೈನ್ ಹಾಕೋದ್ರಿಂದ ಯಾವುದೇ ಖುಷಿ ಇಲ್ಲ. ನೀವು ಹೆಲ್ಮೆಟ್ ನಾವು ನಿಂತ್ಕೊಂಡು ನೋಡಿದಾಗ ಹೆಲ್ಮೆಟ್ ಹೋಗ್ತಾ ಇದ್ರೆ ಅದು ಖುಷಿನೇ ಬೇರೆ. ನಾವು ಮಾಡಿರೋ ಕಾರ್ಯಕ್ರಮ ಎಲ್ಲೋ ಒಂದ್ ಕಡೆ ಸಕ್ಸಸ್ ಆಗಿದೆ. ಅದಕ್ಕಿಂತ ಜಸ್ಟ್ ದೊಡ್ಡ ಖುಷಿ ಅಂದ್ರೆ ಸ್ಟೇಷನ್ಗೆ ಯಾರಾದ್ರೂ ಹೆಲ್ಮೆಟ್ ಇಟ್ಕೊಂಬಂದ್ರೆ ನಾನು ಕರೆದ್ಬಿಟ್ಟು ಖುಷಿಯಾಗಿ ಮಾತಾಡಿಸ್ತೀನಿ. ಅಂದ್ರೆ ಎಲ್ಲೋ ಒಂದ್ ಕಡೆ ಬದಲಾವಣೆ ಆಗಿದೆ ಅಂತ. ಹೆಲ್ಮೆಟ್ ಇಲ್ದಂಗೆ ಯಾರು ಇಲ್ಲ, ಎಲ್ಲರ ಹತ್ರ ಹೆಲ್ಮೆಟ್ ಇದೆ, ಹಾಕಲ್ಲ ಅಷ್ಟೇ. ನಿಮ್ ಮನ್ಸಲ್ಲಿ ಬಂದ್ಬಿಟ್ಟಿದೆ, ಏ ನಾನು ಇಲ್ಲೇ ಟೌನಲ್ಲಿ ಹೋಗ್ಬರೋದಕ್ಕೆ ಯಾಕೆ ಹೆಲ್ಮೆಟ್ ಹಾಕ್ಬೇಕು ಅಂತ. ಇದನ್ನ ರೂಢಿ ಮಾಡ್ಕೊಳ್ಳಿ. ಆಮೇಲೆ ಹೆಲ್ಮೆಟ್ ಇಲ್ಲದೆ ನೀವು ಎಲ್ಲಿ ಹೋಗಲ್ಲ. ಒಂದ್ಸರಿ ಪ್ರಾಕ್ಟೀಸ್ ಆಗ್ಬಿಟ್ರೆ ನೀವು ಬಿಟ್ಟು ಎಲ್ಲಿ ಹೋಗಲ್ಲ. ಬೈಕ್ ತೆಗಿಬೇಕಂದ್ರೆ ಹೆಲ್ಮೆಟ್ ಹಾಕ್ತೀರ. ಹಾಗಾಗಿ ನಿಮ್ ಜೀವನ, ನಿಮ್ಮ ಕುಟುಂಬದ ಜೀವನ, ನಿಮ್ಮ ಮಕ್ಕಳ ಜೀವನ ನಿಮ್ ಕೈಯಲ್ಲಿದೆ. ದಯವಿಟ್ಟು ಇಂಪಾರ್ಟೆಂಟು ವೀಲಿಂಗ್ಗಳು. ಈ ರಸ್ತೆ ತಗ್ಗಿದ್ರೆ ಏನು ಇರಲ್ಲ, ಸ್ವಲ್ಪ ಟಾರ್ಗೆಟ್ ಹಾಕಿದ್ರೆ ಸ್ಟಾರ್ಟ್ ಮಾಡಿದ್ರೆ ವೀಲಿಂಗ್ಗಳು. ಈಗ ನಾವು ಈ ವಾರದಲ್ಲಿ ಐದು ಬೈಕ್ ಸೀಸ್ ಮಾಡಿದ್ವಿ. ಐದು ಬೈಕಿಗೆ ಕೇಸ್ ಮಾಡ್ತಾ ಇದೀವಿ. ಈಗ ಆಲ್ರೆಡಿ ಮೂರು ಕೇಸ್ ರಿಜಿಸ್ಟರ್ ಮಾಡಿದ್ವಿ. ಇನ್ನಿಬ್ರು ತಪ್ಸ್ಕೊಂಡು ಹೋಗಿದ್ದಾರೆ, ಹುಡ್ಕೊಂಬಂದು ಕೇಸ್ ಮಾಡ್ತೀವಿ. ಒಂದು ಕೇಸಿ ವೀಲಿಂಗ್ ಕೇಸಿಗೆ ಇಪ್ಪತ್ತೈದು ಸಾವಿರ ಫೈನ್ ಇದೆ. ಅಲ್ಲ, ಬಟ್ ಫೈನ್ ಕಟ್ಟಕ್ ರೆಡಿ ಇದ್ದಾರೆ, ಬಿಲ್ ಇದನ್ನ ವೀಲಿಂಗ್ ಮಾಡೋದ್ ಬಿಡಕ್ ರೆಡಿ ಇಲ್ಲ. ಅದಕ್ಕೆ ನೀವು ಯಾರು ಸಪೋರ್ಟ್ ಮಾಡಬೇಡಿ. ಆಮೇಲೆ ಹಿಡ್ಕೊಂಬಂದ್ಮೇಲೆ ಅವ್ರನ್ನ ಕರ್ಕೊಂಬರೋದು, ಇವ್ರನ್ನ ಕರ್ಕೊಂಬರೋದು ಬೇಡ ಸರ್, ಹಂಗ್ ಸರ್, ಹಿಂಗ್ ಸರ್. ಇದು ನಾವು ಹೇಳ್ತಾ ಇರೋದು ಒಳ್ಳೇದಕ್ಕೆ, ನಿಮಗೆ, ನಿಮ್ಮ ಜೀವನ ರಕ್ಷಣೆಗೆ, ನಿಮ್ಮ ಮಕ್ಕಳ ಜೀವನ ರಕ್ಷಣೆಗೆ, ನಿಮ್ಮ ಊರವ್ರ ಜೀವನ ರಕ್ಷಣೆಗೆ, ನಿಮ್ಮ ಮಾಲೂರವ್ರ ಜೀವನ ರಕ್ಷಣೆಗೆ. ಇದನ್ನ ದಯವಿಟ್ಟು ಪಾಲಿಸಿ. ವೀಲಿಂಗ್ ಮಾಡಕ್ಕೆ ಯಾರಿಗೂ ಅವಕಾಶ ಕೊಡಬೇಡಿ. ಯಾರಾದ್ರೂ ವೀಲಿಂಗ್ ಮಾಡಿದ್ರೆ ಒಂದು ವಿಡಿಯೋ ಮಾಡಿಬಿಟ್ಟು ಅದ್ರದ್ದು ಗಾಡಿ ನಂಬರ್ ಸಿಕ್ಕರೆ ಸಾಕು, ಇನ್ನು ಉಳಿದದ್ದು ಆ್ಯಕ್ಷನ್ ನಾವು ತಗೊಂತೀವಿ.
ಚೆನ್ನೈನಲ್ಲಿ ನಡೆದ ಗಿನ್ನಿಸ್ ರೆಕಾರ್ಡ್ ಕಾರ್ಯಕ್ರಮದಲ್ಲಿ ವಿಜೇತರಾದ ಕೋಲಾರದ ಬ್ರೂಸ್ಲಿ ಕರಾಟೆ ಅಕಾಡೆಮಿಯ ತೇಜಸ್ವಿನಿ, ದೀಪ್ತಿಗೌಡ ಮತ್ತು ನಿಹಾರಿಕಾ ಅವರನ್ನು ನಗರದ ನಂದಿನಿ ರೋಟರಿ ಭವನದಲ್ಲಿ ಬ್ರೂಸ್ಲಿ ಅಕಾಡೆಮಿ ಸ್ಥಾಪಕ ಕರಾಟೆ ಶ್ರೀನಿವಾಸ್ ಸನ್ಮಾನಿಸಿದರು.
ಚೆನ್ನೈನಲ್ಲಿ ನಡೆದ ಗಿನ್ನಿಸ್ ರೆಕಾರ್ಡ್ ಕಾರ್ಯಕ್ರಮದಲ್ಲಿ ವಿಜೇತರಾದ ಕೋಲಾರದ ಬ್ರೂಸ್ ಲೀ ಕರಾಟೆ ಅಕಾಡೆಮಿಯ ತೇಜಸ್ವಿನಿ, ದೀಪ್ತಿಗೌಡ ಮತ್ತು ನಿಹಾರಿಕಾ ಅವರನ್ನ ನಗರದ ನಂದಿನಿ ರೋಟರಿ ಭವನದಲ್ಲಿ ಬ್ರೂಸ್ ಲೀ ಅಕಾಡೆಮಿ ಸ್ಥಾಪಕ ಕರಾಟೆ ಶ್ರೀನಿವಾಸ್ ಸನ್ಮಾನಿಸಿದರು. ಮಾಜಿ ಸಚಿವ ವರ್ತೂರ್ ಪ್ರಕಾಶ್ ಮಾತನಾಡಿ, ಕೋಲಾರಕ್ಕೆ ಕರಾಟೆಯನ್ನು ಪರಿಚಯಿಸಿದ ಶ್ರೀನಿವಾಸ್ ಕೋಲಾರದ ಕೀರ್ತಿಯನ್ನು ವಿಶ್ವಮಟ್ಟಕ್ಕೆ ಏರಿಸಿದ್ದಾರೆಂದು ಸಂತಸ ವ್ಯಕ್ತಪಡಿಸಿದರು. ಮಕ್ಕಳು ಮೊಬೈಲ್ ಬಿಟ್ಟು ಆಟೋಟಗಳಲ್ಲಿ ತೊಡಗಿಸಿಕೊಂಡು ಉತ್ತಮ ಆರೋಗ್ಯದ ಜೊತೆಗೆ ಶಿಕ್ಷಣ ಪಡೆದುಕೊಳ್ಳಬೇಕು ಅಂತ ಸೂಚಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಓಂಶಕ್ತಿ ಚಲಪತಿ, ಮುಖಂಡ ಬೆಗ್ಲಿ ಸೂರ್ಯಪ್ರಕಾಶ್, ಕ್ರೀಡಾಪಟು ಬಾಲರಾಜ್, ವೇಣು, ರೋಟರಿ ಅಧ್ಯಕ್ಷ M Shankarappa, Bruce Lee karate academy ಸ್ಥಾಪಕ ಬಿ ಶ್ರೀನಿವಾಸ್ ಹಾಜರಿದ್ದರು.
ಹಿಂದಿನ ಕಳೆದಂಗೆ ಕೋಲಾರದಲ್ಲಿ ನಮ್ಮ ಕರಾಟೆ ಶ್ರೀನಿವಾಸ್ ಅವರು ವಿಶಿಷ್ಟವಾಗಿ ಮಕ್ಕಳನ್ನು ತಯಾರಿ ಮಾಡಿ ಇವತ್ತು ಪ್ರಪಂಚದ ಭೂಪಟದಲ್ಲಿ ಕೋಲಾರ ಜಿಲ್ಲೆ ಮಕ್ಕಳನ್ನ ಗುರುತಿಸಿ ಅವ್ರಿಗೆ ಇವತ್ತು ಗಿನ್ನಿಸ್ ದಾಖಲೆ ಮಾಡೋ ಮಟ್ಟಕ್ಕೆ ತಂದಿದ್ದಕ್ಕೆ ನನ್ನ ವೈಯಕ್ತಿಕವಾಗಿ ಕರಾಟೆ ಶ್ರೀನಿವಾಸ್ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಅಂಚೆ ವಿಜಯ್, Royals Kannada, ಕೋಲಾರ.
ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್.
ಕಸಾಯಿಖಾನೆಗೆ ಸಾಗಿಸುತ್ತಿದ್ದ ದನಗಳ ರಕ್ಷಣೆ ಮಾಡಿದ ಚಿಂತಾಮಣಿ ಯುವಕರು. ಎರಡು ವಾಹನಗಳಲ್ಲಿ ಹನ್ನೊಂದು ದನಗಳನ್ನು ಬೆಂಗಳೂರಿಗೆ ರವಾನಿಸುತ್ತಿದ್ದ ಖದೀಮರು ವಾಹನ ಸಮೇತ ಪೊಲೀಸರಿಗೆ ಒಪ್ಪಿಸಿದ ಯುವಕರು. ಚಿಕ್ಕಬಳ್ಳಾಪುರದಲ್ಲಿ ನೂರ ನಲವತ್ತನೇ ಕಾಂಗ್ರೆಸ್ ಸಂಸ್ಥಾಪನೆ ದಿನಾಚರಣೆ. ಕಾರ್ಮಿಕ ಘಟಕದ ಪದಾಧಿಕಾರಿಗಳಿಂದ chickaballapur ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಕಾರ್ಯಕ್ರಮ. ನೆಹರು ಕುಟುಂಬದಿಂದಲೇ ಕಾಂಗ್ರೆಸ್ ಎಂದ ನಾಯಕರು. ಬಲಿಜ ಸಂಘಕ್ಕೆ ಮೂವತ್ತು ಗುಂಟೆ ಜಮೀನು ಮಂಜೂರು. ಚಿಂತಾಮಣಿ ನಗರದಲ್ಲಿ ಮೂವತ್ತು ಗುಂಟೆ ಜಮೀನು ಮಂಜೂರು ಮಾಡಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್. ಬಲಿಜ ಸಮುದಾಯದಿಂದ ಸಚಿವರಿಗೆ ಕೃತಜ್ಞತೆ.
ಪ್ರತಿದಿನ Royals Kannada Prime News ನ ನೋಡ್ತಾ ಇರಿ. ಇದು ಭರವಸೆಯ ಬೆಳಕು.